ಹಲೋ ನಮಸ್ಕಾರ ರೀ. ನಾವು ಬಂದಿವತ್ತ ಎಷ್ಟದಾಗ ನೀವು ಎಲ್ಲಾರು ನೋಡಿರ್ತಕ್ಕಂತ ಎಲ್ ಎನ್ ಟಿ ಗಾಡಿಗೆ hindustan ಆರ್ಟಿಷನ್ ಮಾಡಿರ್ತಕ್ಕಂತ ಗಾಡಿ ನೋಡ್ರಿ. ಅದರ ತಕ್ಕ ಬಂದದ ಇವತ್ತ. ನೋಡು ಬರ್ರಿ ಹೆಂಗ್ ಹೆಂಗ್ ಐತಿ ಎಲ್ಲಾ ಅಣ್ಣಗಳ ಮಾಹಿತಿ ಕೇಳೋಣ. ನಮಸ್ಕಾರ ರೀ ಎಲ್ಲರಿಗೆ. ಈ ಗಾಡಿ ರೆಡಿ ಮಾಡಿಸಿದವ್ರ ಅಣ್ಣಗಳು ಇವ್ರು ನೋಡ್ರಿ. ಅಣ್ಣ ಹೆಂಗ ಐತ್ರಿ ಗಾಡಿ ಏನ?
ಗಾಡಿ ಎಲ್ಲ ಚಲೋ ಆಗೈತಿ ಅಣ್ಣ, ಮಸ್ತ್ ಆಗೈತಿ, ಫುಲ್ ಪಿಕಪ್ ಆಗೈತಿ.
ಹಾ ರೀ. ಹಾ
ಮೊದಲು ಒಣ ಬ್ರೇಕ್, ಸಾದಾ ಸ್ಟೇರಿಂಗ್ ಇತ್ತು, ಎಲ್ಲ L N T brake, power steering ಎಲ್ಲ ಚಲೋ ಆಗೈತಿ ಅಣ್ಣ.
ಹಾ ರೀ. ಹಾ ರೀ. ಇತ್ರಿ ಇದು ಎಟ್ಟೆಟ್ ಖರ್ಚು ಬತ್ರಿ ಎಲ್ಲ ಮಾಡ್ಬೇಕಾದ್ರೆ?
ಇದ ನಾವೆಲ್ಲ ಗೇರ್ ಬಾಕ್ಸ್ ಓದ್ ಕೊಟ್ಟಿದ್ದೇವಣ್ಣ, ಇಂಜಿನ್ ನಮ್ದು ಗೇರ್ ಬಾಕ್ಸ್ ಓದ್ ಕೊಟ್ಟಿದ್ದೀರಿ. ಒಂದ್ ಲಕ್ಷ ರೂಪಾಯಿ ತಗೊಂಡ್ರಿ.
ಹಾ, ಒಂದ್ ಲಕ್ಷ ರೂಪಾಯಿ ರೀ. ಯಾವ ಮಿಸ್ತ್ರಿ?
ನಿರಂಜನ ಮೇಸ್ತ್ರಿ ಇನ್ಸಲ್ ಕರೀದಿರಿ.
ಹಾ, ಇದು ಅಣ್ಣ ಇದು ಬ್ರೇಕ್ ಅದ ಎಲ್ಲ ಪದಶ್ರೀ ವರ್ಕ್ ಆಗೈತಿ ಒಟ್ಟ ಇದನ್ರಿ ಸ್ಟೇರಿಂಗ್.
ಒಟ್ಟ ಎಲ್ ಎನ್ ಟಿ ಗಾಡಿ ಹೊಡೆದಂಗ್ರಿ ಸೇಮ್. ಹಾ, ಇಂಜನ್ ಅಂತೂ ಪವರ್ಫುಲ್ ಐತ್ರಿ hindustan ಇಂಜನ್.
ಹಾ ರೀ.
ಎಲ್ಲಾರ ಕಡೆ ಕೇಳ್ಬೋದು ನೀವು.
ಹಾ ರೀ.
Powerful engine, gear box set ಆಗೈತ್ರಿ ಎಲ್ ಎನ್ ಟಿದು, ಪವರ್ಫುಲ್ ಆಗೈತ್ರಿ ಗಾಡಿ ಹೊಡೆದಾಡಕ್.
ಹಾ ರೀ.
ಡ್ರೈವರ್ ಮಾತ್ರ ಫುಲ್ ಸೇಫ್ಟಿ ರೀ.
ನಿನ್ನೆ ನಿನ್ನೆ ಅಲ್ಲಿ ಗಳಕ್ ಹಾಕಿದ್ರಲ್ಲ, ಗಳೆ ಹೆಂಗೈತಿ?
ಹಾ, ಗಳೆ ಎಲ್ಲ ಚಲೋ ಅಡ್ಯಾಡತ್ರಿ ಗಾಡಿ.
ಹಾ ರೀ. ಈಗ ರಿಲೇಷನ್ ರೀ ಸ್ಪೀಡ್ ಐತ್ರಿ.
ರೋಲ್ಷನ್ ಎಲ್ಲ ಸ್ಪೀಡ್ ಐತ್ರಿ. ಹಾ, ಎಲ್ಲ ಚಲೋ ಅಡ್ಯಾಡತೈತ್ರಿ ಗಾಡಿ, ಒಂಥರ ಭಾರಿ ಆಗೈತ್ರಿ ನಮ್ಗೆ.
ಹಾಂ ರೀ. ಈಗ ಇದನ್ನ ಹೆಂಗ ಆಗುದ್ರಿ? ಇದ ಕಲರ್ ಹೆಂಗ ಆಗುದ್ರಿ ಗಾಡಿ?
ಕಲರ್ ಏನೈತಿ hindustan ಕಲರ್ ಆಗೋದನ ಅಲ್ಲ. ಹಾ, ಎಲ್ಲ hindustan ಆಗೋದ್ರಿ.
hindustan ರೀ ಎಲ್ಲ ರೀ. ಹ್ಞೂ, ಹೈಡ್ರೋಲಿಕ್ ರೀ?
ಹೈಡ್ರೋಲಿಕ್ ಎಲ್ಲ ಸೇಮ್ ಎಲ್ ಎನ್ ಟಿ ಹೊಡೆದಂಗ್ರಿ.
ಹಾಂ ರೀ. ಇದು ಪವರ್ ಸ್ಟೇರಿಂಗ್ ಹಾಕ್ಯಾರ, ಪವರ್ ಸ್ಟೇರಿಂಗ್ ಹೆಂಗೆ ವರ್ಕ್ ಆಕತ್ರಿ?
ಹಾ, ಪವರ್ ಸ್ಟೇರಿಂಗ್ ಮಸ್ತ್ ಆಗತ್ತನ.
ಹಾಂ ರೀ.
ಮೊದಲು ಏನೈತಿ ಸಾಲ ಬರ್ತೈತ್ರಿ ಹಿಂದೂಸ್ತಾನಕ್ಕ, ಈ ಪವರ್ ಸ್ಟೇರಿಂಗ್ ಐತನ ಮಸ್ತ್ ವರ್ಕ್ ಆಗತ್ರಿ.
ಹಾಂ ರೀ. ಡೀಸೆಲ್ ಹಾಕಿರಿ ಹಿಂದಿಟ್ರಿ ಇದೇನು ಮುಂದೆ?
ಡೀಸೆಲ್ ಟಾಕಿ ಅಣ್ಣ ಹಿಂದೆ ಬರೋದ್ರಿ, ಮುಂದ್ ಜಾಗ ಇಲ್ರಿ ಅದ, ಸ್ವಲ್ಪ ಇದಾಗಣ ಹಿಂದೆ ಬರುತ್ತೆ.
ಹಾಂ ರೀ.
john deere type ಏನ್ ಹಿಂದೆ ಹಾಕೊಂಡ್ರಿ.
ಹಾಂ, ಇದಕ್ಕಿನ್ನ ಇನ್ನ ಏನೇನು ಮಾಡ್ಸೋದ್ರಿ ಗಾಡಿ?
ಏನಿಲ್ಲ ಅಣ್ಣ, ಹುಡ್ಡ ಬಂಪರ್ ಅದಾವ್ರಿ, ಒಂದ್ ತಿಂಗಳು ಹೊಡೆದಾಡೋದ್ರಿ ಎಲ್ಲ ನಮ್ಗೆ ಇದ್ ಆತಂದ್ರ ಹುಡ್ಡ ಬಂಪರ್ ಕಲರ್ ಮಾಡೋದ್ರಿ.
ಹಾಂ ರೀ. ಹಾಂ, ಎಲ್ಲ ಐತ್ರಿ. ಮಿಷನ್ ಹಾಕಾರನ್ರಿ?
ಹಾ, ಮಷೀನಿಂದ ಇರ್ತಾನ.
ಇದ ಯಾವ ಊರ್ ಐತ್ರಿ ಗಾಡಿ ಅದನ್ನ ಹೇಳ್ರಲ್ಲ.
ಜಮ್ಕೊಂಡಿದ್ರಿ ಗಾಡಿನ.
ಜಮಖಂಡಿ.
ಹಾ
ಜಮಖಂಡ್ಯಾಗ ಅಣ್ಣ ಇದು ಕರ್ನಾಟಕದಾಗ ಫಸ್ಟ್ನೇ ಗಾಡಿ ಐತೆ ಏನ್ ಮತ್ತೆ ಯಾರು ಮಾಡ್ಸ್ಯಾರು?
ಇಲ್ರಿ, ಕರ್ನಾಟಕ hindustan ಇಂಜನ್ ಕುಣಿಸಿದ್ ಗೇರ್ ಬಾಕ್ಸ್ ಅಂದ್ರ ಫಸ್ಟ್ನೇ ಗಾಡಿ ರೀ.
ಹಾಂ ರೀ. ಆ ಕಡೆ ಮಹಾರಾಷ್ಟ್ರದಾಗ ರೀ?
ಮಹಾರಾಷ್ಟ್ರದಾಗ ಕುಣ್ಸ್ಯಾರಿ, ಬೇರೆ ಬೇರೆ ಇಂಜನ್ ಕುಣ್ಸ್ಕೊಂಡಾರ, ಲ್ಯಾಲ್ಯಾಂಡ್ ಅವು ಇವು ಕುಣ್ಸ್ಕೊಂಡಾರಿ.
ಹಾಂ ಹಾಂ, ಕರ್ನಾಟಕದಾಗ ಫಸ್ಟ್ನೇ ಗಾಡಿ.
hindustan ಇಂಜನ್ ಕುಣ್ಸಿದಾರ ನಾವು ಫಸ್ಟ್. ಹಾ, ಕರ್ನಾಟಕ ಫಸ್ಟ್ ಮಾಡಿದ್ವಿ ನಾವು.
ಹಾಂ ರೀ. ಇನ್ನು ಮತ್ತೆ ಯಾವ್ದಾರ ಹಿಂಗೆ ಆರ್ಟಿಷನ್ ಮಾಡೋದಿರ್ಬೇಕು?
ಮಾಡೋರ್ದು ನಾವು ಇದೊಂದು ಸೀಸನ್ ಹೊಡೆದ ನಮ್ಮ ಏನ ಎರಡು ಗಾಡಿ ಅದಾವ, ಎರಡು ಗಾಡಿ ಮಾಡ್ಸಾರ್ದಿ.
ಹಾಂ ರೀ. ಯಾವ ತೆಗ್ದಾಕವ್ರಿ?
ನಮ್ hindustan ಅದಾವ್ರಿ ಇನ್ನ ಎರಡ, ಅವಕ್ಕೆ john Deere ಗೇರ್ ಬಾಕ್ಸ್ ಹಾಕೋರ ನಾವು.
ಹಾಂ ರೀ. ಎರಡು john Deere ಗೇರ್ ಬಾಕ್ಸ್ ಆಗ್ಬೇಕು ಒಟ್ಟು ಜಾಯಿಂಟ್.
ಹಾ, john Deere ಗೇರ್ ಬಾಕ್ಸ್ ಹಾಕೋ. ನಮಗ ಗೇರ್ ಬಾಕ್ಸ್ನ್ಯಾಗ john Deere ಬಿಟ್ರೆ ಯಾವ ಗೇರ್ ಬಾಕ್ಸ್ ಸಟ್ ಅನ್ಸಿಲ್ರಟ್ಟ, ಮತ್ತ ಕಿರಿಕಿರಿ ಇಲ್ಲ ನನಗೆ john Deere ಗೇರ್ ಬಾಕ್ಸ್.
ಹಾಂ ರೀ. ಹಾಂ, ಇಂತ ಗಾಡಿಗೆ ಏನು ಹೆಸರು ಇಡಾವ್ರಿ ಅದನ್ನ ರೆಡಿ ಮಾಡ್ತಂದ್ರಿ?
ಜಮ್ಕಣಿ ದಾದಾನ ನಾವು.
ಹಾಂ, ಜಮಖಂಡಿದ ಅದಲ್ರಿ ಇದು ಗಾಡಿಗೆ ರೀ.
ಹಾ, hindustan ಅದು.
ಹಿಂದೂ hindustan ಆಗೋದ್ರಿ.
ಹಾ, hindustan.
hindustan john Deere ಹಿಂಗೇನಿಲ್ಲ.
ಇಲ್ಲ ಇಲ್ಲ ಇಲ್ಲ, ಗಾಡಿ ಗಾಡಿ hindustan ಆಗೋದನ.
ಇದು ಇಂಜನ್ ಎಷ್ಟು ಎಚ್ ಪಿ ಐತ್ರಿ ಗಾಡಿ?
ಇದು ಎಂಬತ್ತು ಎಚ್ ಪಿ ಅಣ್ಣ.
ಎಂಬತ್ತು ಎಚ್ ಪಿ ರೀ.
ಹಾ,
ನಾರ್ಮಲ್ john Deere ಸೈಜ್ ಐತೆ, ಅದಕ್ಕಿಂತ ಉದ್ದ ಕಮ್ಮಿ ಅದು ಆಗೈತಿ?
ಏನ ಅಷ್ಟ ಸೈಜ್ ಬರ್ತಾನ.
ಹಾಂ
ನಾವು ಗಾಳಿ ತಿರುಗಿ ಹಾಕೊಂಡಿವ್ರಿ, ಗಾಳಿ ಕುಂಡ್ರಕ್ ಮಡ್ಗಾಲ ಕತ್ತಲಕ್ಕ ಸ್ವಲ್ಪ ಅಗಲಾಗೈತನ ಗಾಡಿ.
ಹಾಂ ರೀ. ಒಂದು ಸ್ವಲ್ಪ ಅಗಲ ಐತ್ರಿ, ಉದ್ದಕ್ಕೆ ಬರೋಬರಿ ಐತ್ರಿ.
ಹಾ, ಹೌದು, ಬರ್ಬೇಕು.
ಒಟ್ಟು ಸೀಸನ್ ಕದು ಒಟ್ಟು ಖತರ್ನಾಕ್ ನಡೀತೈತ್ರಿ ಗಾಡಿ.
ಹಾ, ಸೀಸನ್ ಮಾತ್ರ ಚಲೋ ಆಗತ್ತ, ಮಸ್ತ್ ಆಗತ್ತೆ.
ಯಾವ ಯಾವ ಫ್ಯಾಕ್ಟ್ರಿ ಹೋಗುದ್ರಿ ಗಾಡಿ?
ನಾವು ಬದಾಮಿ ನಿರಾಣಿ ಹೊಡಿತೀವಣ್ಣ.
ಬಾದಾಮಿ ಆ ಕಡೆ ರೀ.
ಹಾ, ಕುಳಗೇರಿ ನಿರಾಣಿ ಅಲ್ಲೇ ಇರ್ತಾರೆ, ಅಲ್ಲೇ ಚಲೋ ಇರ್ತಾರೆ.
ಹಾಂ ಹಾಂ
ನಮ್ದ ಮಷಿನ್ ಐತನ, ಆ ಕಡೆ ಚಾಲು ಮಾಡ್ತೀವಿ.
ಹಾಂ ಹಾಂ. ಎಷ್ಟು ಮಂದಿ ಇದ್ದೀರಣ್ಣ ನೀವು ಅಂತಂದು?
ನಾವು ಮೂರ್ ಮಂದಿರನ, ನಮ್ದು ದೊಡ್ಡಪ್ಪಗ ಒಬ್ಬ ಅದಾರ್ರಿ.
ಹಾಂ ರೀ. ಹಾಂ, ಇದ ಎಲ್ಲ ನೀವು ಮೇಂಟೆನೆನ್ಸ್ ಮಾಡ್ತೀರಿ?
ಹಾ, ನಾವೆಲ್ಲ ಮೇಂಟೈನ್ ನಾವು ಮಾಡ್ತೀವಿ.
ಅಣ್ಣ, ಈ ಗಾಡಿ ಕ್ಲಚ್ ಪ್ಲೇಟ್ ಅದು ಯಾವ ಟೈಪ್ ಬರ್ತಾವ?
ಕಲೇಸ್ ಪ್ಲೇಟ್ ಏನೈತ್ರಿ, ಎಲ್ಲ ಜಾನ್ ಡೀರ್.
ಹಾ ರೀ.
ಗೇರ, ಬ್ರೇಕ, ಕಲೇಸ್ ಪ್ಲೇಟ್ ಎಲ್ಲ ಸ್ಟೇರಿಂಗ್ ಯೂನಿಟ್ ಹಿಡಿದು ಅಟ್ಟು john deere ಬರ್ತಾನ.
ಹಾ ರೀ.
ಇಂಜನ, ಫ್ರಂಟ್ ಎಕ್ಸಲ ಇವೆಲ್ಲ ಮುಂದಿನ ಏನೈತನ, ಇದು hindustan.
ಹಾ, ಇದನ್ನ ಸ್ಪೆಂಡಲ್ ಜಾಯಿಂಟ್ ಇರ್ದ ಹಾಕ್ಬೇಕಾಯ್ತಿ, ಇದನ್ನ ಹಾಕಿರಿ?
ಗಾಡಿ ಲುಕ್ ಆಗೋದೈತನ. hindustan ಅಂದ್ರೆ ಶಟದಿಂದ್ರು ಗಾಡಿ ಪಟ್ಟೆ ಇದು ಇದು ಪಾಠ ದಡಿ ಮೇಲೆ ಅಂತ ತೆಗೆದಿವ್ರ ಗಾಡಿ ಸೋಕೈತಿ ಅಂತೇಳಿ ಅದ್ ದಡಿ ಅದನ್ನ ಇಟ್ಟಿವ್ ನಾನು.
ಹಾ ರೀ. ಹಾ, ಹಿಂಗ ಐತೇನ್ರಿ?
ಹಾ.
ನಾವೆಲ್ಲಾರು ಅನ್ಕೊಳ್ಳೋದೇನ್ರಿ, ಗಾಡಿದ ಇದನ್ನ ಜಾಯಿಂಟ್ ಇರ್ದ ಮುಂದಿನ ಸ್ಪೆಂಡಲ್ ಇಡ್ಬೋದಾಗಿತ್ತಲ್ಲ ಅಂತ ಹೇಳಿ ಎಲ್ಲಾರು ಮಂದಿ ಅನ್ಕೋತಿರ್ತಾರೆ.
ಗಾಡಿ ಸೋಕ್ ಕಳಿತೈತಿ ಅಂತೇಳಿ ಅದ ದಡಿ ಇಟ್ಟಿವ್ರಿ ನಾವು ಅದನ್ನ.
ಅದಕ್ಕೆ ಅದನ್ನ ಇಟ್ರೆ ನಡಿತೈತ್ರಿ ಜಾಯಿಂಟ್ ಇರ್ದ.
ಹಾ, john deere ಹಾಕಿ ಕೊಡ್ತಾನ್ರಿ ಅವೇನು.
ಬ್ಯಾರೆ ಯಾರೇ ಬೇಕಾದ್ರ ಮಾಡ್ಸೋಬೋದ್ರಿ.
ಬೇಕಾದ್ರೆ john deere ಹಾಕಿ ಮಾಡ್ಕೋಬೋದ ನಾವು.
ಹಾ ರೀ.
ನಮ್ಮ ಗಾಡಿ ಸೋ ಹೋಗೈತಿ, ಗಾಡಿ ಶಟದಿಂದ ಅಂತ ಹೇಳಿ ನಾವು ಅದನ್ನ ಇಟ್ಟಂಗನ ಪಾಠ ದಡಿನ.
ಬರೋಬರಿ ಐತ್ರಿ.
ಟೋಟಲ್ hindustan ಗಾಡಿನ ಆಗೋದೈತಿದ.
ಅದ hindustan ಆಗೋದೈತಿ ಖರೆ, ಗಾಡಿ ಲುಕ್ ಮತ್ತೆ ಯಾರೇ ಮಾಡ್ಸೋರ್ ಇರ್ತಾರ ಹಿಂಗ್ ಗಾಡಿ ಅದಕ್ಕೆ.
ಹಾ, hindustan ಗಾಡಿನ ರೀ ಇದು. ಹಾಕಿ ಕೊಡ್ತಾನ್ರಿ ನಾವು ಫ್ರಂಟ್ ಎಕ್ಸ್ ಅಷ್ಟ ಬೇಕಾದ್ರೆ ಎಲ್ ನಮ್ಗೆ ಹಾಕಿ ಕೊಡ್ತಾನ ಅಂದ್ರೆ ನಾವು ಬ್ಯಾಡ ಅಂದಿವ್ರಿ ನಾವು.
ಅದ ಹಾ ರೀ. ಇದು ಗಾಡಿ ಡಿಸೈಲ್ ಅದು ಏನ್ ಫರ್ಕ್ ಬರ್ತೈತೆ ಏನ್ hindustan?
ಏನ್ ಡಿಸೈಲ್ ಏನ್ ಫರ್ಕ್ ಬರಲ್ಲ.
ಹಾ ಹಾ, ಹೆಚ್ಚು ತಿನ್ನಲ್ರಿ, ಕಮ್ಮಿ ತಿನ್ನಲ್ರಿ.
hindustan ಎಷ್ಟು ತಿಂತಿಲ್ಲ ಅಷ್ಟ ತಿಂತಾರೆ. ಹೆಚ್ಚು ತಿನ್ನಲ್ಲ, ಏನ್ ಕಮ್ಮಿ ತಿನ್ನಲ್ಲ.
ಹಾ ರೀ. ಜಾಯಿಂಟ್ ಗಿಂತ ಚಲೋ ರೀ ನಾ ಅಟ್ಟ?
ಈ ಜಾನ್ ಕಿತ್ತ ಇಂಜನ್ ಸೀಟ್ ಆಗತ್ತಣ, ಮೈಲೇಜ್ ಚಲೋ ಕೊಡುತ್ತ.
ಹಾ ರೀ.
ರೋಡಿಗೆ ಕಬ್ಬಿಗಂತೂ ಮೈಲೇಜ್ ಚಲೋ ಐತ್ರಿ ಗಾಡಿ hindustan.
ಹಾ ರೀ. ಹಾ ರೀ.
ಅದ್ರ ಸಂಬಂಧ ನಾವು ಕುಣ್ಸಿದೀವಿ ಅಣ್ಣ.
ಹಾ ಇಂತ್ರಿ ಇದು ಮಿಸ್ತ್ರಿಗಳಿಗೆ ಏನ್ ಹೇಳ್ತೀರಿ ಇದನ್ನ ಮಾಡಿ ಕೊಟ್ಟದಕ್ಕೆ?
ಏ, ಚಲೋ ಕುಣ್ಸ್ಯಾರಣ ಮೇಸ್ತ್ರಿ, ಚಲೋ ಮಾಡ್ರಿ.
ಹಾ ರೀ.
ಹೊಡೆದಾಡವ್ರಿಗೆಲ್ಲ ಅನುಕೂಲ ಐತಿ.
ಹಾ
ಮೊದಲೇ ಸಾಲ ಹಾಕಿತ್ತು, ಗೋಲ್ ಹಾಕಿತ್ತು ಡ್ರೈವರ್ಗಳಿಗೆ.
ಹಾ ರೀ.
ಈಗ ಮೇಸ್ತ್ರಿ ಎಲ್ಲ ಫಸ್ಟ್ ಕ್ಲಾಸ್ ಮಾಡ್ಕೊಟ್ಟಾನ. ಹೊಡೆದಾಡ ಡ್ರೈವರ್ ಗೊತ್ತಿಲ್ರಿ ಈಗ.
ಒಟ್ಟ ಡ್ರೈವರ್ ಪಚ್ಚ ಆಗ್ಬೇಕ್ರಿ ಗಾಡಿ.
ಹಾ, ಡ್ರೈವರ್ ಒಟ್ಟು ಸೇಫ್ಟಿ ಗಾಡಿ ಹೊಡೆದಾಡಕ್.
ಹಾ ರೀ. ಒಟ್ಟ ಇದೇನ ಸೈಡ್ ಕೂತದು ಹೊಡಿತಾರ hindustan, ಹಂಗ ಸೈಡ್ ಅದು ಕುಂಡ್ರದ ಕೊಳಿ ಮೇಲ್ರಲ್ಲ.
ಏನಿಲ್ಲ ಅಣ್ಣ, ಬೇಕಾದಂಗ ನಡಬಾರ್ಕ ಕೂತದು.
ಒಟ್ಟ john deere ಗಾಡಿ ಹೊಡ್ದಂಗ ಮಾಡೋದ್ರಿ.
ಹಾ ಹಾ
ಒಟ್ಟ ಎಲ್ಲ ಬರೋಬ್ರಿ ಐತ್ರಿ.
ಜಾಣರ್ಗೆ ಇಂಜನ್ ಪಿಕಪ್ ಆಕೈತ್ರಿ.
ಹಾ ರೀ.
ಬಟ್ ಆರಾಮ್ ಹೊಡಿಬೋದ್ರಿ.
ಕಣಕದು ಹಾಕಾಕ ಓಪನ್ ಅದು ಇದ್ರೆ ಏನು ನಡಿ ಹಾಕಾರ?
ಹಾ, ಹಾಕ್ತೇವ ನಾವು. ಓಪನ್ ಇಟ್ರ ಹಾಕತ್ತೀರಿ ಕಣಕ್.
ಒಟ್ಟ ಕಣಕ್ ಬಿಡಾರ್ದ್ರಿ ಗಾಡಿ.
ಹಾ, ಕಣಕ್ ಹಾಕಾರದೇವ್ ನಾವು.
ಹಾ ರೀ. ಒಟ್ಟು john deere ಪ್ಲಸ್ ಹೋಗುದ ರೀ hindustan ಗಾಡಿ.
ಹಾ ರೀ, ನಾವ್ ಹಿಡ್ದು ಸಲ ಓಪನ್ದಾಗ ಹಾಕಿವ್ರಿ. ನಂಬರ್ ಆಗೈತಿ ನಮ್ಮ ಇಂಜನ್. ಇಂಜನ್ ಮಾತ್ರ ಖಾತ್ರಿ ಐತ್ರಿ.
ಹಾ ರೀ. ಹಾ ರೀ.
ಗೇರ್ ಬಾಕ್ಸ್ ನಮ್ ಖಾತ್ರಿ ಐತ್ರಿ. ನಾ ಹಾಕತ್ತೀವಿ ನಾವು. ಓಪನ್ ಇದ್ದಂತೂ ಹಾಕತ್ತೀರಿ.
ಹಾ ರೀ. ಈಗ ಎಲ್ಲಿ ಕಣಕದ ಹಾಕಿರ ನಾ ಫಸ್ಟ್ hindustan?
ಹಾಕಿವಣ, ಕುಳ್ಳ್ಯಾಗ ಹಾಕಿವ್ರಿ.
ಹಾ ರೀ.
ಆ, ಹೊಳ್ಳಿ ಮುದೋಳ ಹಾಕಿವ್ರಿ.
ಹಾ ರೀ.
ಅಲ್ಲಿ ಇಲ್ಲಿ ಎಲ್ಲ ಕಡೆ ಹಾಕಿವ್ರಿ.
ಎಷ್ಟು ಪ್ರೈಸ್ ಮಾಡ್ರಿ ಒಟ್ಟ ರೀ?
ಫಸ್ಟ್ ಮಾಡಿರಣ. ಹಾ, ಕುಳ್ಳ್ಯಾಗ ಡಬ್ಬಿ ನಾಲ್ಕು ಡಬ್ಬಿ ಇದ್ದು ರೀ, ಅಲ್ಲೇ ಫಸ್ಟ್ ಆಗ್ಯಾವ್ರಿ.
ಹಾ ರೀ.
ಹೊಳ್ಳಿ ಅವರ ತಾನ ಈಚೆ ಕಡೆ ಒಂದ್ ಇಟ್ಕೊಂಡಿದ್ರ, ಅಲ್ಲೂ ಫಸ್ಟ್ ಆಗೈತೆನ.
ಹಾ ರೀ. ಒಟ್ಟು ಗಾಡಿ ಯಾವಾಗೂ ಪ್ರೈಸ್ ಮಾಡಿತ್ರಿ ಕ ಇಂಜನ್?
ಹಾ, ರಗಡ್ ಪ್ರೈಸ್ ಆಗ್ಯಾವಣ.
ಹಾ ರೀ. ಇಂಜನ್ ತನಕ ಏನು ಫಾಲ್ಟ್ ಇಲ್ರಿ?
ಹಾ, ಏನ್ ಫಾಲ್ಟ್ ಇಲ್ಲ.
ಹಾ ರೀ.
ಬಾಗಲಕೋಟೆ ಬಸ್ ಸ್ಟ್ಯಾಂಡಿನಾಗ ನಿಂತಾಳ ಕಡಿಬಿಡಿಕಿ, ನಿಂತಾಳ ಕಡಿಬಿಡಿಕಿ. ಕಾಲೇಜ ಮುಗಿಸಿ ಗಡಬಡ ಮಾಡಿ ಬರ್ತಾಳ ನನ್ನ ಹುಡುಕಿ, ಬರ್ತಾಳ ನನ್ನ ಹುಡುಕಿ. ಬಾಗಲಕೋಟೆ ಬಸ್ ಸ್ಟ್ಯಾಂಡಿನಾಗ ನಿಂತಾಳ ಕಡಿಬಿಡಿಕಿ, ನಿಂತಾಳ ಕಡಿಬಿಡಿಕಿ. ಕಾಲೇಜ ಮುಗಿಸಿ.
ಗಡಬಡ ಮಾಡಿ ಬರ್ತಾಳ ನನ್ನ ಹುಡುಕಿ, ಬರ್ತಾಳ ನನ್ನ ಹುಡುಕಿ.
ಅನ್ನಿ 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 ಚಿನ್ನಿ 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 ಚಿನ್ನಿ.
ಕಾಶ್ಮೀರ ಹಣ್ಣ ಬೆಕ್ಕಿನ ಕಣ್ಣ ಏನ ನಿನ್ನ ಬಣ್ಣ, ಹೊಳದಂಗ ಚಿನ್ನ ಅಂತಿದಿರಣ್ಣ ಕೋಲಾರದ ಮೀನ. ಕಾಶ್ಮೀರ ಹಣ್ಣ ಬೆಕ್ಕಿನ ಕಣ್ಣ ಏನ ನಿನ್ನ ಬಣ್ಣ, ಹೊಳದಂಗ ಚಿನ್ನ.
ಸ್ಟೇರಿಂಗ್ ತನಕ ಒಟ್ಟ ಪಾಲ್ಟ್ ಇಲ್ಲ, ಎದ್ ನಿಂತ ತನಕ ತಿರ್ಸೋದ್ ಕೊಳೆಮಿನ ಇಲ್ಲ. ಗೇರು ಪದಶ್ರೀ ಕುಂಡಿರ್ತಾವು. ಇದೇನ ಆರ್ಟಿಷನ್ ಮಾಡಿದ್ದೇನು ಪಾಲ್ಟ್ ಬರಲ್ಲ. ಅನಾಹುತೈತಿ ಗಾಡಿ. ಬಂದ್ ಬೇಕಾದ್ರ ಹೊಡೆದ್ ನೋಡ್ಬೋದು. ನಾನು ಹೊಡೆದ್ನಿ ಗಾಡಿ, ಚಲೋ ಐತ್ರಿ, ಬಂದ್ ನೋಡ್ರಿ.
ನನ್ನ ಹುಡುಕಿ.
ಈಗ ಗಾಡಿ ಹೊಡೆದ್ ನೋಡಿದಿವ್ರಿ, ಅಣ್ಣಗಳು ಹೊಡೆದ್ ನೋಡ್ರು. ಅಣ್ಣ ಹೆಂಗೈತಿ ಕೇಳ್ಬರ್ರಿ. ಅಣ್ಣ, ನಿಮ್ ದೋಸ್ತನ ಗಾಡಿ ಹೆಂಗೈತಿನ?
ಗಾಡಿ ಚಲೋ ಆಗೈತ್ರಿ, ಮ- ಇದು ಪಾಡಾಗೈತ್ರಿ.
ಹಾ ರೀ ಹಾ ರೀ
ಅದಕ್ಕ ಅದಕ್ಕ ಸೊಟ್ಟ ಆಗೈತ್ರಿ.
ಹಾ ರೀ
ಇನ್ನ ಕಬ್ಬಿಗಾಗ್ಲಿ ಏನಾಗ್ಲಿ ಅಲ್ಲಿ ನಿಂತಾನ್ರ ಚೋಟ ನಡಿತೈತ್ರಿ.
ಹಾ ರೀ ಹಾ ರೀ ಹಾ ರೀ.
ಹಾ ರೀ,
ತಿಂಡಿಲ್ ಆಗೈತ್ರಿ ಗಾಡಿ.
ಗಾಡಿ ಪಾಡಾಗೈತ್ರಿ.
ಹಾ ರೀ. ಹಂಗ ಯೂಟ್ಯೂಬ್ ಚಾನಲ್ ಅದಾಗ ವಿಡಿಯೋ ಬರ್ತೈತ್ರಿ, ಸಬ್ಸ್ಕ್ರೈಬ್ ಮಾಡ್ಕೋರಿ.
ಹಾ ರೀ,
ಹಂಗ ಇಂತ ಹೊಸ ಹೊಸ ಗಾಡಿ ತಗ ಹೋಕ್ಕಿವು. ಈಗ ಇನ್ನ ಚಾಲೂ ಮಾಡಿದೆವು, ಇನ್ನ ಬಾಳ ಗಾಡಿ ತಗ ತಿರ್ಗಾಡಾರ್ದಿವು.
ಈ ಗಾಡಿ ಚಲೋ ಆಗೈತ್ರಿ.
ಗಾಡಿನ ಚಲೋ ಐತ್ರಿ. ಸಾಕ್ಲಾ.
Hindustan ಚಲೋ ಮಾಡಿದ Hindustan ಗಾಡಿದಾಗ ಹುಡ್ಡ ಬಂಪರ ಎಲ್ಲ ಅದಾವ ಅಂತ ಹೇಳ್ರಿ ಅಣ್ಣ. ತೋರಿಸ್ತೀನಿ ಬರ್ರಿ ಒಳಗ. ಇಲ್ಲಿ ನೋಡ್ರಿ, ಗ್ಯಾರೇಜ್ದಾಗ ಬರೀ Hindustan ಗಾಡಿನ ತುಂಬ ಅಣ್ಣಗಳು. ನೋಡ್ರಿ, ಗಾಡಿಗಳು ಹಿಂಗದಾವು. ಇಲ್ಲಿ ನೋಡ್ರಿ, ಗಾಡಿದೆಲ್ಲ ಇಂಜನ್ ಅದು ಬಿಚ್ಚಿ ರಿಪೇರಿ ಮಾಡತ್ತಾರು. ಇಲ್ಲಿ ಇಂಜನ್ ಬಿಚ್ಚಾರು. ಇದ H M T H M T ಐತ್ರಿ ಇದು ಗಾಡಿ. ಅವ ಎರಡು Hindustan.
ಇಲ್ಲಿ ಒತ್ತಬೇಕಲ್ಲ ತಮ್ಮ. ಹ್ಮ್.
ಇದೊಂದು Hindustan ರಿಪೇರಿ ಆಗತ್ತಾವು. ಇಲ್ಲೆಲ್ಲ ಪಿಸ್ಟನ್ ಅದ ನೋಡ್ರಿ ಹೆಂಗದವು. ಏ ಗಾಡಿ ಮತ್ ಮೈ ನೋಡ್ಬೇಕಲ್ಲ. ಹಾ, ಹುಡ್ಡ ಬಂಪರ ಇವನ್. ಇಲ್ಲಿ ನೋಡ್ರಿ, Hindustan ಗಾಡಿ ಹುಡ್ಡ ನೋಡ್ರಿ. ಅದಕ್ಕೆ ಇದನ್ನ ಹಾಕೋರ್ದಾರೇನ ಅನ್ನಯ್ಯನ ಆಶೀರ್ವಾದ. ಇದು ನೋಡ್ರಿ, ಗಾಡಿ ಮಾತ್ರ ಹುಡ್ಡಾನು ಅನಾಹುತೈತಿ ಇದೇನ. ಅಟ್ಟೇನ್ ಸಾಧಾರಣ ಇಲ್ಲ, ಏನಿಲ್ಲ, ಒಟ್ಟ ಗಾಡಿ ಬಂಪರ್ನ ಏ ಮನೆ ಐತೇನ್ರಿ?
ಬಂಪರ್ ಆಗೈತೆ ನಮ್ಮ ಮನ್ಯಾಗ.
ಹಂಗೈತಿ ನೋಡ್ರಿ ಹುಡ್ಡ ಗಾಡಿದ.
ಎಲೆಕ್ಟ್ರಿಕ್ ಹಾಕೋರು? ಹಾ, ಎಲೆಕ್ಟ್ರಿಕ್ ಹಾಕೋಂಬಳ ಇದಕ್ಕೆ.
ಕಿರಾಣ ಐತ್ ನಂಗೆ ಹಾಕಿದ್ರಿ ಈಗ.